ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕು ಮಾಸಿಕ ಭವಿಷ್ಯ. ವರ್ಷವು ಅಂತ್ಯಗೊಳ್ಳುತ್ತಿದ್ದಂತೆ ಡಿಸೆಂಬರ್ ಎಲ್ಲಾ ರಾಶಿಚಕ್ರ ಚಿಹ್ನೆಗಳಿಗೆ ಆತ್ಮಾವಲೋಕನದ ಆದರೆ ಶಕ್ತಿಯುತ ಅವಧಿಯನ್ನು ನೀಡುತ್ತದೆ. ಬುಧನ ವಕ್ರಿಗತಿ, ಪ್ರಬಲವಾದ ಅಮಾವಾಸ್ಯೆ ಮತ್ತು ಪರಿವರ್ತಕ ಗ್ರಹಗಳ ಜೋಡಣೆಗಳು ಸೇರಿದಂತೆ ಗಮನಾರ್ಹವಾದ ಆಕಾಶ ಚಲನೆಗಳೊಂದಿಗೆ ಈ ತಿಂಗಳು ವರ್ಷದ ಶಕ್ತಿಗಳ ಪ್ರಬಲ ಪರಾಕಾಷ್ಠೆಯಾಗಿ ಕಾರ್ಯನಿರ್ವಹಿಸುತ್ತದೆ. ಡಿಸೆಂಬರ್ನ ಕಾಸ್ಮಿಕ್ ನೀಲನಕ್ಷೆಯು ಮುಂದಿನ ಹಾದಿಯನ್ನು ಬೆಳಗಿಸಲು ಭರವಸೆ ನೀಡುತ್ತದೆ. ಮೇಷ ರಾಶಿಯ ಮಾಸಿಕ ಭವಿಷ್ಯ. ಈ ತಿಂಗಳು ಮೇಷ ರಾಶಿಯವರಿಗೆ ವೃತ್ತಿಪರ ಗುರಿಗಳನ್ನು ಗಟ್ಟಿಗೊಳಿಸಲು ಪ್ರೇರೇಪಿಸುತ್ತದೆ. ಧನು ರಾಶಿಯಲ್ಲಿ ಸೂರ್ಯನ ಸ್ಥಾನವು ಸಾಹಸ ಮತ್ತು ಉನ್ನತ ಕಲಿಕೆಗಾಗಿ ನಿಮ್ಮ ಆಸಕ್ತಿಯನ್ನು ಹೆಚ್ಚಿಸುತ್ತದೆ. ಇದು ನಿಮ್ಮ ಕೌಶಲ್ಯವನ್ನು ವಿಸ್ತರಿಸಲು ಅಥವಾ ಅಂತಾರಾಷ್ಟ್ರೀಯ ಅವಕಾಶಗಳನ್ನು ಹುಡುಕಲು ಅತ್ಯುತ್ತಮ ಸಮಯವಾಗಿದೆ. ಆದಾಗ್ಯೂ, ಬುಧನ ವಕ್ರಗತಿಯು ಸಂವಹನ ಅಥವಾ ಪ್ರಯಾಣದ ಯೋಜನೆಗಳಲ್ಲಿ ವಿಳಂಬವನ್ನು ತರಬಹುದು. ಮೇಷ ರಾಶಿಯ ನಿಮ್ಮ ನಾಯಕತ್ವದ ಕೌಶಲ್ಯಗಳನ್ನು ಪ್ರದರ್ಶಿಸಲು ಡಿಸೆಂಬರ್ ಉತ್ತಮ ಅವಕಾಶವನ್ನು ಒದಗಿಸುತ್ತದೆ. ನೀವು ಕೆಲಸ ಮಾಡುತ್ತಿರುವ ಯೋಜನೆಗಳು ಅಂತಿಮವಾಗಿ ಪೂರ್ಣಗೊಳ್ಳಬಹುದು ಮತ್ತು ನಿಮ್ಮ ಕಠಿಣ ಪರಿಶ್ರಮವನ್ನು ಮೇಲಧಿಕಾರಿಗಳು ಗುರುತಿಸುವ ಸಾಧ್ಯತೆಯಿದೆ. ಪ್ರೀತಿಪಾತ್ರರ ಜೊತೆ ಭಾವನಾತ್ಮಕ ಸಂಭಾಷಣೆಗೆ ಮುಕ್ತವಾಗಿರಿ. ಡಿಸೆಂಬರ್ನ ಗ್ರಹಗತಿಗಳು ದುರ್ಬಲತೆಯನ್ನು ಪ್ರೋತ್ಸಾಹಿಸುತ್ತವೆ. ಇದು ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ಬಂಧಗಳನ್ನು ಗಾಢವಾಗಿಸುತ್ತದೆ. ಈ ತಿಂಗಳು ನಿಮ್ಮ ಮಾನಸಿಕ ಆರೋಗ್ಯಕ್ಕೆ ಗಮನ ಕೊಡಿ, ಏಕೆಂದರೆ ಕೆಲಸ ಮತ್ತು ಸಾಮಾಜಿಕ ಜವಾಬ್ದಾರಿಗಳಿಂದಾಗಿ ಒತ್ತಡ ಹೆಚ್ಚಾಗಬಹುದು. ಆತಂಕವನ್ನು ದೂರದಲ್ಲಿಡಲು ಧ್ಯಾನದ ಅಭ್ಯಾಸವನ್ನು ಪರಿಗಣಿಸಿ. ವರ್ಷವಿಡೀ ನಿಮ್ಮ ಪ್ರಗತಿಯನ್ನು ಅವಲೋಕಿಸಿ ಮತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಅರ್ಥಪೂರ್ಣ ಉದ್ದೇಶಗಳನ್ನು ಹೊಂದಿಸಿ. ಹೊಸ ಉದ್ಯಮಗಳನ್ನು ಪ್ರಾರಂಭಿಸುವ ಬದಲು ಪ್ಲಾನಿಂಗ್ ಮಾಡಲು ಈ ಅವಧಿಯನ್ನು ಬಳಸಿ. ಪ್ರಗತಿಯನ್ನು ನಂಬಿರಿ ಮತ್ತು ತಿಂಗಳ ದ್ವಿತೀಯಾರ್ಧದಲ್ಲಿ ಹಠಾತ್ ನಿರ್ಧಾರಗಳನ್ನು ತಪ್ಪಿಸಿ. ಪರಿಹಾರ: ಮಂಗಳವಾರ ಹನುಮಾನ್ ಚಾಲೀಸಾವನ್ನು ಏಳು ಬಾರಿ ಪಠಿಸಿ. ಅದೃಷ್ಟದ ಬಣ್ಣ ಕೆಂಪು. ಅದೃಷ್ಟ ಸಂಖ್ಯೆ ಒಂಬತ್ತು. ವೃಷಭ ರಾಶಿ ಮಾಸಿಕ ಭವಿಷ್ಯ. ತಾಳ್ಮೆಯು ಈ ತಿಂಗಳಲ್ಲಿ ಮುಖ್ಯವಾಗಿದೆ. ಶುಕ್ರನು ಪಾಲುದಾರಿಕೆ ವ್ಯವಹಾರದಲ್ಲಿ ಆರ್ಥಿಕ ಪ್ರಗತಿಯನ್ನು ನೀಡುತ್ತಾನೆ. ವೃಷಭ ರಾಶಿಯ ಆರ್ಥಿಕ ಪ್ರತಿಫಲಗಳು ವಿಳಂಬವಾಗಬಹುದು, ಆದರೆ ದಿನನಿತ್ಯದ ಕಾರ್ಯಗಳ ಮೇಲೆ ಕೇಂದ್ರೀಕರಿಸುವ ಮೂಲಕ ಮತ್ತು ಗೊಂದಲವನ್ನು ತಪ್ಪಿಸುವ ಮೂಲಕ ಸ್ಥಿರವಾದ ಪ್ರಗತಿಯನ್ನು ಸಾಧಿಸಬಹುದು. ಪಾಲುದಾರಿಕೆಗಳು ಮತ್ತು ಜಂಟಿ ಹೂಡಿಕೆಗಳು ಗಣನೀಯ ಆದಾಯವನ್ನು ನೀಡಬಹುದು. ಏತನ್ಮಧ್ಯೆ, ಬುಧನ ವಕ್ರಗತಿಯು ಹಳೆಯ ಹಣಕಾಸಿನ ವ್ಯವಹಾರಗಳನ್ನು ಮರುಪರಿಶೀಲಿಸಲು ಮತ್ತು ಲಾಂಗ್ ಟರ್ಮ್ ಡೆಪಾಸಿಟ್ಗಳನ್ನು ಮರುಪರಿಶೀಲಿಸಲು ನಿಮ್ಮನ್ನು ಒತ್ತಾಯಿಸುತ್ತದೆ. ಸಂಗಾತಿಯೊಂದಿಗೆ ಪ್ರಣಯವನ್ನು ಪುನರುಜ್ಜೀವನಗೊಳಿಸಲು ಮತ್ತು ಕುಟುಂಬದೊಂದಿಗೆ ಗುಣಮಟ್ಟದ ಸಮಯವನ್ನು ಕಳೆಯಲು ಇದು ಸೂಕ್ತ ಸಮಯವಾಗಿದೆ. ಮುಕ್ತ ಸಂಭಾಷಣೆಯು ಸಣ್ಣ ತಪ್ಪು ತಿಳುವಳಿಕೆಗಳನ್ನು ನಿವಾರಿಸಲು ನಿಮಗೆ ಸಹಾಯ ಮಾಡುತ್ತದೆ. ದೈಹಿಕ ಆರೋಗ್ಯವು ಹೊರಾಂಗಣ ಕ್ರೀಡಾ ಚಟುವಟಿಕೆಗಳು ಮತ್ತು ಸಮತೋಲಿತ ಆಹಾರದಿಂದ ಪ್ರಯೋಜನ ಪಡೆಯುತ್ತದೆ.
ವಿಶೇಷವಾಗಿ ಹಬ್ಬದ ಕೂಟಗಳ ಸಮಯದಲ್ಲಿ ಅತಿಯಾದ ಭೋಜನವನ್ನು ತಪ್ಪಿಸಿ. ನಿಮ್ಮ ದೈನಂದಿನ ದಿನಚರಿಯಲ್ಲಿ ಸಡಿಲಿಕೆ ಇರಲಿ. ಇದು ಮುಂಬರುವ ವರ್ಷದಲ್ಲಿ ಹೊಸ ಆರಂಭಕ್ಕೆ ನಿಮ್ಮನ್ನು ಸಿದ್ಧಪಡಿಸಲು ಸಹಾಯ ಮಾಡುತ್ತದೆ. ಕುಟುಂಬದವರಿಗೆ ಸಹಕಾರ ನೀಡಿ ಮತ್ತು ಹಣಕಾಸಿನ ವಿಷಯಗಳಲ್ಲಿ ನಿಮ್ಮ ಪ್ರವೃತ್ತಿಯನ್ನು ನಂಬಿರಿ. ಪರಿಹಾರ: ಎಡಗೈ ಹೆಬ್ಬೆರಳಿಗೆ ಬೆಳ್ಳಿಯ ಉಂಗುರವನ್ನು ಧರಿಸಿ. ಅದೃಷ್ಟದ ಬಣ್ಣ ಬಿಳಿ. ಅದೃಷ್ಟ ಸಂಖ್ಯೆ ಆರು. ಮಿಥುನ ಮಾಸಿಕ ಭವಿಷ್ಯ. ಡಿಸೆಂಬರ್ ತಿಂಗಳಲ್ಲಿ ಮಾನಸಿಕ ನೆಮ್ಮದಿ ಇರುತ್ತದೆ. ಹೊಸ ಆಲೋಚನೆಗಳನ್ನು ಶುರು ಮಾಡಲು ಇದು ಅತ್ಯುತ್ತಮ ಸಮಯವಾಗಿದೆ. ಭವಿಷ್ಯದ ಯಶಸ್ಸಿನಲ್ಲಿ ನೆಟ್ವರ್ಕಿಂಗ್ ದೊಡ್ಡ ಪಾತ್ರವನ್ನು ವಹಿಸುತ್ತದೆ. ಆದ್ದರಿಂದ ನೀವು ಎಲ್ಲಿ ಸಾಧ್ಯವೋ ಅಲ್ಲಿ ಸಂಪರ್ಕಗಳನ್ನು ಮಾಡಿ. ಹಳೆಯ ಸ್ನೇಹಿತರು ಅಥವಾ ಕುಟುಂಬದ ಸದಸ್ಯರೊಂದಿಗೆ ಮರುಸಂಪರ್ಕಿಸುವ ಅಗತ್ಯವನ್ನು ನೀವು ಅನುಭವಿಸಬಹುದು. ಈ ಸಂಪರ್ಕಗಳಿಗೆ ಸಮಯವನ್ನು ಮೀಸಲಿಡಿ, ಏಕೆಂದರೆ ಅವು ನಿಮ್ಮ ತೊಂದರೆಗೆ ಬೆಂಬಲ ನೀಡುತ್ತವೆ. ಈ ತಿಂಗಳು ಮಿಥುನ ರಾಶಿಯಲ್ಲಿ ಸಂಬಂಧಗಳು ಕೇಂದ್ರ ಹಂತವನ್ನು ತೆಗೆದುಕೊಳ್ಳುತ್ತವೆ, ಏಕೆಂದರೆ ಸೂರ್ಯನು ನಿಮ್ಮ ಪಾಲುದಾರಿಕೆ ವಲಯವನ್ನು ಎತ್ತಿ ತೋರಿಸುತ್ತಾನೆ. ಬುಧನ ವಕ್ರಗತಿಯು ತಪ್ಪುಗ್ರಹಿಕೆಯನ್ನು ಉಂಟುಮಾಡಬಹುದು, ನಿಮ್ಮ ಸಂವಹನ ಶೈಲಿಯನ್ನು ತಿದ್ದುಕೊಳ್ಳಲು ನಿಮ್ಮನ್ನು ಒತ್ತಾಯಿಸುತ್ತದೆ. ನಿಮ್ಮ ನಿದ್ರೆಯ ವೇಳಾಪಟ್ಟಿಯನ್ನು ಮೇಲ್ವಿಚಾರಣೆ ಮಾಡಿ ಮತ್ತು ಓವರ್ಟೈಮ್ ಡ್ಯೂಟಿಯನ್ನು ತಪ್ಪಿಸಿ. ಮಾನಸಿಕ ಆಯಾಸವು ನಿಮ್ಮ ಉತ್ಸಾಹದ ಮೇಲೆ ಪರಿಣಾಮ ಬೀರಬಹುದು. ಈ ತಿಂಗಳು ಆತ್ಮಾವಲೋಕನಕ್ಕೆ ಕರೆ ನೀಡುತ್ತದೆ. ನಿಮ್ಮ ಪ್ರಯಾಣದ ಅನುಭವ ಮತ್ತು ಈ ವರ್ಷ ಕಲಿತ ಪಾಠಗಳು ನಿಮ್ಮ ಮನಸ್ಸಿನ ಮೇಲೆ ಪರಿಣಾಮ ಬೀರಬಹುದು. ನಿಮ್ಮ ಮೌಲ್ಯಗಳಿಗೆ ಆದ್ಯತೆ ನೀಡಿ ಮತ್ತು ಸಂಬಂಧಗಳಲ್ಲಿ ಆತುರದ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದನ್ನು ತಪ್ಪಿಸಿ. ಪರಿಹಾರ: ಬುಧವಾರದಂದು ಹಸುಗಳಿಗೆ ಹಸಿರು ಹುಲ್ಲನ್ನು ತಿನ್ನಿಸಿ. ಅದೃಷ್ಟದ ಬಣ್ಣ ಹಸಿರು. ಅದೃಷ್ಟ ಸಂಖ್ಯೆ ಐದು. ಕರ್ಕಾಟಕ ರಾಶಿ ಮಾಸಿಕ ಭವಿಷ್ಯ. ಈ ತಿಂಗಳಲ್ಲಿ ಕರ್ಕ ರಾಶಿಯವರಿಗೆ ಮಾಡುವ ಕೆಲಸದಲ್ಲಿ ಡೆಡಿಕೇಶನ್ ಇಲ್ಲದೆ ಹೋದರೆ ಆರ್ಥಿಕ ಲಾಭಗಳು ಅಸಾಧ್ಯ. ಯಾವುದೇ ಇತ್ತೀಚಿನ ವೃತ್ತಿಜೀವನದ ಬದಲಾವಣೆಗಳು ಫಲವನ್ನು ನೀಡುವ ಸಾಧ್ಯತೆಯಿದೆ, ತೃಪ್ತಿಯನ್ನು ತರುತ್ತದೆ.
ಡಿಸೆಂಬರ್ ಆಳವಾದ ಅರ್ಥಪೂರ್ಣ ಸಂಭಾಷಣೆಗಳನ್ನು ಪ್ರೋತ್ಸಾಹಿಸುತ್ತದೆ.
ನಿಮಗೆ ಹತ್ತಿರವಿರುವವರೊಂದಿಗೆ ಬಾಂಧವ್ಯವನ್ನು ಬಲಪಡಿಸಲು ಇದು ಉತ್ತಮ ಸಮಯ. ಡಿಸೆಂಬರ್ ಕರ್ಕಾಟಕ ರಾಶಿಯವರಿಗೆ ಯೋಗಕ್ಷೇಮ ಮತ್ತು ಕೆಲಸ ಜೀವನದ ಸಮತೋಲನವನ್ನು ಒತ್ತಿಹೇಳುತ್ತದೆ. ಒತ್ತಡದ ದೈಹಿಕ ಚಿಹ್ನೆಗಳಿಗೆ ಗಮನ ಕೊಡಿ ಮತ್ತು ಈ ಬಿಡುವಿಲ್ಲದ ಋತುವಿನಲ್ಲಿ ನೀವು ಸರಿಯಾದ ವಿಶ್ರಾಂತಿ ಪಡೆಯುತ್ತಿರುವಿರಿ ಎಂದು ಖಚಿತಪಡಿಸಿಕೊಳ್ಳಿ. ಡಿಸೆಂಬರ್ನಲ್ಲಿನ ಅಮಾವಾಸ್ಯೆಯು ಆರೋಗ್ಯಕರ ದಿನಚರಿ ಮತ್ತು ಅಭ್ಯಾಸಗಳನ್ನು ಕಾರ್ಯಗತಗೊಳಿಸಲು ನಿಮ್ಮನ್ನು ಪ್ರೇರೇಪಿಸುತ್ತದೆ. ಆದರೆ ಬುಧನ ವಕ್ರಗತಿ ಬಗೆಹರಿಯದ ಕೆಲಸದ ಸಮಸ್ಯೆಗಳನ್ನು ಮರುಪರಿಶೀಲಿಸಲು ನಿಮ್ಮನ್ನು ಕೇಳುತ್ತದೆ. ಭಾವನಾತ್ಮಕ ಆರೋಗ್ಯದ ಬಗ್ಗೆ ಹೆಚ್ಚು ಗಮನಹರಿಸಿ ಮತ್ತು ರಜೆಯ ವಿಪರೀತದ ನಡುವೆ ಸ್ವಯಂ ಆರೈಕೆಗಾಗಿ ಸಮಯವನ್ನು ಕಂಡುಕೊಳ್ಳಿ. ಈ ತಿಂಗಳು ಸ್ವಯಂ ಶಿಸ್ತಿನ ಮೇಲೆ ಕೆಲಸ ಮಾಡಲು ನಿಮ್ಮನ್ನು ಪ್ರೋತ್ಸಾಹಿಸುತ್ತದೆ. ಇದು ನಿಮ್ಮ ಭವಿಷ್ಯದ ಗುರಿಗಳನ್ನು ಹೆಚ್ಚು ಸುಲಭವಾಗಿ ಸಾಧಿಸಲು ಸಹಾಯ ಮಾಡುತ್ತದೆ. ಮಾನಸಿಕ, ಭಾವನಾತ್ಮಕ ಮತ್ತು ದೈಹಿಕ ಯೋಗಕ್ಷೇಮವನ್ನು ಸಮತೋಲನಗೊಳಿಸಲು ಪ್ರಯತ್ನಿಸಿ.
ಪರಿಹಾರ: ಪ್ರತಿ ಸೋಮವಾರ ಶಿವಲಿಂಗಕ್ಕೆ ಜಲವನ್ನು ಅರ್ಪಿಸಿ. ಅದೃಷ್ಟದ ಬಣ್ಣ ಬೆಳ್ಳಿ. ಅದೃಷ್ಟ ಸಂಖ್ಯೆ ಎರಡು. ಸಿಂಹರಾಶಿ ಮಾಸಿಕ ಭವಿಷ್ಯ. ನಿಮ್ಮ ಕ್ರಿಯೇಟಿವಿಟಿ ಉತ್ತುಂಗದಲ್ಲಿದೆ. ನೀವು ಆಲೋಚಿಸುತ್ತಿರುವ ಪ್ರಾಜೆಕ್ಟ್ ಇದ್ದರೆ ಈಗ ಅದನ್ನು ಜೀವಂತಗೊಳಿಸುವ ಸಮಯ. ಹಣಕಾಸಿಗೆ ಸಂಬಂಧಿಸಿದಂತೆ ಈ ತಿಂಗಳು ಅದೃಷ್ಟ ನಿಮ್ಮ ಪಾಲಿಗೆ ಇದೆ. ಧನು ರಾಶಿಯಲ್ಲಿರುವ ಸೂರ್ಯನು ನಿಮ್ಮ ಸಾಹಸದ ಪ್ರಜ್ಞೆಯನ್ನು ಬೆಳಗಿಸುತ್ತಾನೆ, ಪ್ರೀತಿ ಅಥವಾ ಕಲಾತ್ಮಕ ಅನ್ವೇಷಣೆಗಳಲ್ಲಿ ಅಪಾಯಗಳನ್ನು ತೆಗೆದುಕೊಳ್ಳಲು ನಿಮ್ಮನ್ನು ಪ್ರೋತ್ಸಾಹಿಸುತ್ತಾನೆ. ಆದಾಗ್ಯೂ, ಬುಧನ ವಕ್ರಗತಿಯು ಪ್ರಮುಖ ಹಣಕಾಸು ಅಥವಾ ಪ್ರಣಯ ಸಂಬಂಧಗಳಲ್ಲಿ ಎಚ್ಚರಿಕೆಯಿಂದ ಇರಲು ಸಲಹೆ ನೀಡುತ್ತದೆ. ಅಮಾವಾಸ್ಯೆಯ ನಂತರ ನಿಮ್ಮ ವೃತ್ತಿಪರ ಜೀವನದಲ್ಲಿ ಹೊಸ ಅವಕಾಶಗಳನ್ನು ನೋಡಬಹುದು. ಸಾಮಾಜಿಕ ಕೂಟಗಳು ಸಂತೋಷವನ್ನು ತರುತ್ತವೆ ಮತ್ತು ಪ್ರೀತಿಪಾತ್ರರನ್ನು ಸಂಪರ್ಕಿಸುವ ಅವಕಾಶವನ್ನು ನೀಡುತ್ತದೆ. ನೀವು ಒಬ್ಬಂಟಿಯಾಗಿದ್ದರೆ ನೀವು ಅನಿರೀಕ್ಷಿತ ಸ್ಥಳದಲ್ಲಿ ವಿಶೇಷ ವ್ಯಕ್ತಿಯನ್ನು ಭೇಟಿ ಮಾಡಬಹುದು. ನಿಮ್ಮ ಶಕ್ತಿಯನ್ನು ರೀಚಾರ್ಜ್ ಮಾಡಲು ಸ್ವಲ್ಪ ಸಮಯ ತೆಗೆದುಕೊಳ್ಳಿ. ಸಮತೋಲಿತ ಜೀವನಶೈಲಿಯು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಉನ್ನತ ರೂಪದಲ್ಲಿರಲು ನಿಮಗೆ ಸಹಾಯ ಮಾಡುತ್ತದೆ. ನಮ್ರತೆಯನ್ನು ಅಳವಡಿಸಿಕೊಳ್ಳಿ ಮತ್ತು ಇತರರ ದೃಷ್ಟಿಕೋನಗಳನ್ನು ಆಲಿಸಿ, ಇದು ನಿಮಗೆ ಬಲವಾದ ಸಂಬಂಧಗಳನ್ನು ನಿರ್ಮಿಸಲು ಸಹಾಯ ಮಾಡುತ್ತದೆ. ಸಂತೋಷವನ್ನು ಜವಾಬ್ದಾರಿಯೊಂದಿಗೆ ಬ್ಯಾಲೆನ್ಸ್ ಮಾಡಿ, ಸುಸ್ಥಿರ ಯಶಸ್ಸನ್ನು ಖಾತ್ರಿಪಡಿಸಿಕೊಳ್ಳಿ. ಪರಿಹಾರ: ಪ್ರತಿದಿನ ಬೆಳಗ್ಗೆ ಸೂರ್ಯನಿಗೆ ಜಲವನ್ನು ಅರ್ಪಿಸಿ. ಅದೃಷ್ಟದ ಬಣ್ಣ ಗೋಲ್ಡನ್. ಅದೃಷ್ಟ ಸಂಖ್ಯೆ ಒಂದು. ಕನ್ಯಾ ರಾಶಿ ಮಾಸಿಕ ಭವಿಷ್ಯ. ಸಂಘಟಿತವಾಗಿರಲು ಡಿಸೆಂಬರ್ ನಿಮಗೆ ಸವಾಲು ಹಾಕುತ್ತದೆ. ಗಡುವುಗಳು ಸಮೀಪಿಸುತ್ತಿದ್ದಂತೆ ನಿಮ್ಮ ನಿಖರವಾದ ಸ್ವಭಾವವು ಒತ್ತಡವನ್ನು ಬ್ಯಾಲೆನ್ಸ್ ಮಾಡಲು ನಿಮಗೆ ಸಹಾಯ ಮಾಡುತ್ತದೆ. ನಿಮ್ಮ ಗುರಿಗಳ ಮೇಲೆ ಕೇಂದ್ರೀಕರಿಸಿ. ಈ ತಿಂಗಳು ನಿಮ್ಮ ಪ್ರೀತಿಪಾತ್ರರಿಗೆ ನಿಮ್ಮ ಬೆಂಬಲ ಬೇಕಾಗಬಹುದು. ಡಿಸೆಂಬರ್ ಕನ್ಯಾ ರಾಶಿಯವರಿಗೆ ಪ್ರತಿಬಿಂಬದಂತೆ ಇರುತ್ತದೆ. ಕೌಟುಂಬಿಕ ವಿಷಯಗಳಿಗೆ ನಿಮ್ಮ ಗಮನ ಬೇಕಾಗಬಹುದು ಮತ್ತು ಧನು ರಾಶಿಯಲ್ಲಿ ಬುಧನ ವಕ್ರಗತಿಯು ಬಗೆಹರಿಯದ ದೇಶೀಯ ಸಮಸ್ಯೆಗಳನ್ನು ಮರುಪರಿಶೀಲಿಸಲು ನಿಮ್ಮನ್ನು ಕೇಳುತ್ತದೆ. ಡಿಸೆಂಬರ್ನಲ್ಲಿನ ಅಮಾವಾಸ್ಯೆಯ ನಂತರ ವೈಯಕ್ತಿಕ ಸಂಬಂಧಗಳು ಅಥವಾ ಮನೆ ಯೋಜನೆಗಳಲ್ಲಿ ಹೊಸ ಆರಂಭವನ್ನು ಪ್ರೋತ್ಸಾಹಿಸುತ್ತವೆ. ಕುಟುಂಬದೊಂದಿಗೆ ಇರಿ ಮತ್ತು ತಾಳ್ಮೆಯನ್ನು ಅಭ್ಯಾಸ ಮಾಡಿ, ವಿಶೇಷವಾಗಿ ನೀವು ಯಾವುದೇ ಒತ್ತಡವನ್ನು ಅನುಭವಿಸಿದರೆ. ಸಣ್ಣ ಆರೋಗ್ಯ ಸಮಸ್ಯೆಗಳು ಕಾಣಿಸಿಕೊಳ್ಳಬಹುದು, ಆದ್ದರಿಂದ ಸ್ಥಿರವಾದ ಆಹಾರ ಮತ್ತು ವ್ಯಾಯಾಮಕ್ಕೆ ಆದ್ಯತೆ ನೀಡಿ. ನೀವೇ ಅತಿಯಾಗಿ ಕೆಲಸ ಮಾಡುವುದನ್ನು ತಪ್ಪಿಸಿ. ಈ ತಿಂಗಳು ನಿಮ್ಮ ಪ್ರವೃತ್ತಿಯನ್ನು ನಂಬಿರಿ ಹಾಗೂ ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳುವಲ್ಲಿ ನಿಮ್ಮ ಪ್ರೀತಿ ಪಾತ್ರರು ನಿಮಗೆ ಮಾರ್ಗದರ್ಶನ ನೀಡುತ್ತಾರೆ. ವಿಶೇಷವಾಗಿ ಕೌಟುಂಬಿಕ ವಿವಾದಗಳನ್ನು ಪರಿಹರಿಸುವಾಗ ತಾಳ್ಮೆಯಿಂದಿರಿ ಮತ್ತು ಹೊಂದಿಕೊಳ್ಳಿ. ಪರಿಹಾರ: ಲಡ್ಡು ಮತ್ತು ಗರಿಕೆಯ ಹುಲ್ಲನ್ನು ಗಣೇಶನಿಗೆ ಅರ್ಪಿಸಿ. ಅದೃಷ್ಟದ ಬಣ್ಣ ಕಡು ಹಸಿರು. ಅದೃಷ್ಟ ಸಂಖ್ಯೆ ಐದು ಮೂರು. ಪಾರ್ಟ್ ಟುನಲ್ಲಿ ಉಳಿದ ರಾಶಿಗಳ ಬಗ್ಗೆ ತಿಳಿಯೋಣ. ನಮಸ್ಕಾರ.